ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಶುಭವನ್ನು ಹಾರೈಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ರಾಶಿ ಭವಿಷ್ಯ, ಸಿಂಹರಾಶಿಯವರ ಮಾರ್ಚ್ ತಿಂಗಳಿನ ಭವಿಷ್ಯವನ್ನು ತಿಳಿಯೋಣ. ಸಿಂಹರಾಶಿಯವರ ಮೇಲ್ನೋಟದ ಲಕ್ಷಣ: ತೋಟ ಮತ್ತು ಕಾಡುಗಳಲ್ಲಿ ಇಷ್ಟ ಇರುವಂಥವರು, ಸಂಚಾರ ಮಾಡಲು ಬಹಳ ಇಷ್ಟಪಡುವಂತಹ ಸ್ವಭಾವ ಹಾಗೂ ಸ್ವಭಾವದಲ್ಲಿ ಉಗ್ರ ಸ್ವಭಾವ, ಕೋಪವೂ ಜಾಸ್ತಿ ಇರತಕ್ಕಂತಹ ಹಾಗೂ ತಾಯಿಯ ವಿಧೇಯಕರಾಗಿರ್ತಕ್ಕಂತಹ ಸಿಂಹರಾಶಿಯವರಿಗೆ ಈ ತಿಂಗಳಿನ ಭವಿಷ್ಯ ಹೇಗಿದೆ ನೋಡೋಣ. ರಾಶಿ ಅಧಿಪತಿಯಾಗಿರ್ತಕ್ಕಂತಹ ರವಿಯು ಏಳನೆಯ ಭಾವವಾಗಿರ್ತಕ್ಕಂತಹ ಕಳತ್ರ ಸ್ಥಾನದಲ್ಲಿ ಅಂದರೆ ಕುಂಭದಲ್ಲಿ ಶನಿಯೊಂದಿಗೆ ಇರುವಾಗ ಜೂಜು, ಮೋಜು ಮಸ್ತಿ ಹಾಗೂ ಮದ್ಯಪಾನ ಮಾಡುವುದರಲ್ಲಿ ಆಸಕ್ತಿ, ಅದನ್ನು ಮಾಡುವಾಗ ಅತಿಯಾಗಿರ್ತಕ್ಕಂತಹ ಧನ ವ್ಯಯವನ್ನು ಕೂಡ ಈ ರವಿಯು ಸೂಚನೆಯನ್ನು ಮಾಡುತ್ತಾನೆ. ಅದೇ ರವಿಯು ತಿಂಗಳ ಕೊನೆಯ ಭಾಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡುವಾಗ ಸ್ವಯಂಕೃತ ಅಪರಾಧಗಳಿಂದ ಮಾಡಿರ್ತಕ್ಕಂತಹ ಸಾಲಬಾಧೆ, ಆರೋಗ್ಯದಲ್ಲಿ ಏರುಪೇರು, ಮುಂದಿನ ಜೀವನದ ಬಗ್ಗೆ ಚಿಂತೆಯನ್ನು ಕೂಡ ರವಿಯು ಸೂಚನೆಯನ್ನು ಮಾಡುತ್ತಾನೆ. ಹಾಗೂ ನಾಲ್ಕು ಮತ್ತು ಒಂಬತ್ತನೆಯ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಮಂಗಳಗ್ರಹನು ಶತ್ರುವಿನ ಮನೆಯಾಗಿರ್ತಕ್ಕಂತಹ ಅಂದರೆ ಬುಧನ ರಾಶಿಯಾಗಿರ್ತಕ್ಕಂತಹ ಮಿಥುನದಲ್ಲಿ ಇರುವಾಗ ಅದು ಲಾಭಸ್ಥಾನ ಆದ್ದರಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಗತಿಯನ್ನು ತೋರಿಸಿದರೂ ಅದು ಶತ್ರುವಿನ ಮನೆಯ ಆದ್ದರಿಂದ ಆ ಪ್ರಗತಿಯಲ್ಲಿ ಧನಾಗಮನವನ್ನು ಸೂಚನೆಯನ್ನು ಮಾಡುವುದಿಲ್ಲ. ಹಾಗೂ ಮನೆಯಲ್ಲಿ ಹೆಂಡತಿ ಮಕ್ಕಳೊಂದಿಗೆ ಭಿನ್ನಾಭಿಪ್ರಾಯ, ಮನೆಯ ಖರ್ಚುಗಳಲ್ಲಿ ಅಧಿಕವಾಗಿರ್ತಕ್ಕಂತಹ ಖರ್ಚು ವೆಚ್ಚಗಳನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ ಸಿಂಹರಾಶಿಯವರಿಗೆ. ಹಾಗೂ ವಿವಾಹ ವಿಳಂಬವನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಹನ್ನೊಂದು ಮತ್ತು ಹಾಗೂ ಎರಡನೆಯ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಬುಧನು ಎಂಟನೆಯ ಭಾವವಾಗಿರ್ತಕ್ಕಂತಹ ಆಯುಸ್ಥಾನದಲ್ಲಿ ಅಂದರೆ ಮೀನದಲ್ಲಿ ಶುಕ್ರನೊಂದಿಗೆ ಸಂಯೋಗ ಹೊಂದಿ ನೀಚನಾದ್ದರಿಂದ ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಒತ್ತಡವನ್ನು, ಓದಲಿಕ್ಕೆ ಕೂತಾಗ ಮನಶ್ಚಾಂಚಲ್ಯತೆಯನ್ನು ಹಾಗೂ ಸಿಂಹರಾಶಿಯವರ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಚಿಂತೆಯನ್ನು ಮಾಡತಕ್ಕಂತಹ ಯೋಗಭಾಗ್ಯಾದಿಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಆದರೆ ಅದೇ ಬುಧಗ್ರಹನೊಂದಿಗೆ ಶುಕ್ರನು ಇರುವುದರಿಂದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗತಕ್ಕಂತಹ ಯೋಗವನ್ನು ಕೂಡ ಶುಕ್ರಗ್ರಹನು ಸ್ವಲ್ಪ ಮಟ್ಟಿಗೆ ತೋರಿಸಿಕೊಡುವುದರಿಂದ ಏಕಾಂತ ಚಿತ್ತರಾಗಿ ಹೆಚ್ಚಿನ ಪ್ರಯತ್ನವನ್ನು ಪಟ್ಟು ಪಠ್ಯಪುಸ್ತಕದಲ್ಲಿ ಓದಿದ್ದೇ ಆದರೆ, ಸ್ಕೂಲಿನ ವಿಷಯಗಳಲ್ಲಿ ಓದಿದ್ದೇ ಆದರೆ ಉತ್ತೀರ್ಣರಾಗತಕ್ಕಂತಹ ಯೋಗವನ್ನು ಕೂಡ ಬುಧಗ್ರಹನು ಹಾಗೂ ಶುಕ್ರಗ್ರಹನು ಸೂಚನೆಯನ್ನು ಮಾಡ್ತಾರೆ. ಐದನೆಯ ಸ್ಥಾನಾಧಿಪತಿ ಹಾಗೂ ಎಂಟನೆಯ ರಾಶಿ ಅಂದರೆ ಧನು ಮತ್ತು ಮೀನರಾಶಿಗಳ ಅಧಿಪತಿಯಾಗಿರ್ತಕ್ಕಂತಹ ಗುರುವು ಕರ್ಮಸ್ಥಾನವಾಗಿರ್ತಕ್ಕಂತಹ ವೃಷಭದಲ್ಲಿ ಶತ್ರುವಿನ ಮನೆಯಾಗಿರ್ತಕ್ಕಂತಹ ಶುಕ್ರನಲ್ಲಿ ಶುಕ್ರನ ಮನೆಯಲ್ಲಿ ಇರುವಾಗ ಸಿನಿಮಾ, ರಂಗಭೂಮಿ, ಕಲಾಕ್ಷೇತ್ರದಲ್ಲಿ ಇರುವವರಿಗೆ ಉತ್ತಮವಾದ ಆದಾಯವನ್ನು ಹಾಗೂ ಅಧಿಕವಾಗಿರ್ತಕ್ಕಂತಹ ಕೆಲಸವನ್ನು ಹಾಗೂ ಯಶಸ್ಸನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಸ್ವಲ್ಪ ಮಟ್ಟಿಗೆ ಗುರುವು ತಟಸ್ಥನಾಗಿ ಇರುವುದರಿಂದ ಗುರುವಿನ ಪೂರ್ಣ ಅನುಗ್ರಹ ಪಡೆದುಕೊಂಡರೆ ಇನ್ನಷ್ಟು ಕೂಡ ಉತ್ತರ ಎತ್ತರಕ್ಕೆ ಹಾಗೂ ಲಾಭ. ಹಾಗೂ ಸಿಂಹರಾಶಿಯವರಿಗೆ ಮೂರನೇ ರಾಶಿ ತುಲಾ ಹಾಗೂ ಹತ್ತನೆಯ ರಾಶಿ ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಉಚ್ಚನಾಗಿ ಮೀನದಲ್ಲಿ ಅಂದರೆ ಅಷ್ಟಮ ಸ್ಥಾನ ಆದ್ದರಿಂದ ಶುಕ್ರನು ಅಲ್ಲಿ ಇರುವಾಗ ಸೇವಕರಿಂದ ಲಾಭ ಅಕ ಅಥವಾ ಸೇವಕರ ಲಾಭ, ಆಭರಣಗಳು, ಸುಗಂಧ ದ್ರವ್ಯಗಳು ಹಾಗೂ ವಸ್ತ್ರ ಇತ್ಯಾದಿ ವ್ಯಾಪಾರ ಮಾಡುವವರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟಮ ಭಾವ ಆದ್ದರಿಂದ, ಅಷ್ಟಮ ಸ್ಥಾನ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ವಿವಾಹ ವಿಳಂಬವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ವಿವಾಹ ವಿಳಂಬತೆಯನ್ನು ದೂರ ಮಾಡಿಕೊಂಡು ಆದಷ್ಟು ಬೇಗ ವಿವಾಹ ಭಾಗ್ಯವನ್ನು ಹೊಂದಲು ಅನುಕೂಲವಾಗಿರುತ್ತದೆ. ಹಾಗಾಗಿ ಸ್ವಯಂವರ ಪಾರ್ವತಿ ಆರಾಧನೆ ಮಾಡುವುದು ಬಹಳ ಉತ್ತಮ. ಆರನೇ ರಾಶಿ ಹಾಗೂ ಏಳನೇ ರಾಶಿ ಅಂದರೆ ಮಕರ ಮತ್ತು ಕುಂಭಗಳ ಅಧಿಪತಿಯಾಗಿರ್ತಕ್ಕಂತಹ ಶನಿಯು ಸಮಸಪ್ತಕ ಭಾವ ಅಂದರೆ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಇರುವಾಗ ಅಷ್ಟು ಉತ್ತಮವಲ್ಲ. ಯಾಕೆಂದರೆ ಅಷ್ಟಮದಲ್ಲಿ ಇರತಕ್ಕಂತಹ ಶನಿಯು ತುಂಬ ಬಲವಂತನಾಗಿರ್ತಾನೆ. ಹಾಗಾಗಿ ಶನಿಯ ದಶೆಯಿಂದ ಅಧಿಕವಾಗಿರ್ತಕ್ಕಂತಹ ಪ್ರಯಾಣ, ಕಷ್ಟಕರವಾಗಿರ್ತಕ್ಕಂತಹ, ನಷ್ಟಕರವಾಗಿರ್ತಕ್ಕಂತಹ ಪ್ರಯಾಣವನ್ನು ಶನೈಶ್ಚರನು ಸು ತೋರಿಸುತ್ತಾನೆ. ಹಾಗೂ ವ್ಯಾಪಾರಕ್ಕಾಗಿ ಮಾಡಿರ್ತಕ್ಕಂತಹ ಪ್ರಯಾಣದಲ್ಲಿ ಕಲಹ, ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಮನಸ್ಸಿಗೆ ಅಶಾಂತಿಯನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗಾಗಿ ಆ ಸಪ್ತಮ ಭಾವದಲ್ಲಿ ಇರತಕ್ಕಂತಹ ಎಲ್ಲ ರೀತಿಯ ಶನಿದೋಷ ಪೀಡಾ ಪರಿಹಾರಕ್ಕೆ ಶನಿಯ ಶನಿಯ ಪ್ರೀತಿಗೋಸ್ಕರವಾಗಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವಂತಹದ್ದು, ಶನೈಶ್ಚರನ ದರ್ಶನ ಮಾಡುವುದು ಬಹಳ ಉತ್ತಮ. ಅಷ್ಟಮ ರಾಶಿ ಮೀನದಲ್ಲಿ ರಾಹು ಇರುವಾಗ ಶುಕ್ರನೊಂದಿಗೆ ರಾಹು ಮೀನದಲ್ಲಿ ಸಂಯೋಗ ಹೊಂದಿದಾಗ ಷೇರುಪೇಟೆಯಲ್ಲಿ ಸ್ವಲ್ಪವಾಗಿರ್ತಕ್ಕಂತಹ ಲಾಭವನ್ನು ಹಾಗೂ ತಿಂಗಳ ಅಂತ್ಯಭಾಗದಲ್ಲಿ ರವಿಯು ಕೂಡ ಅಲ್ಲಿಗೆ ಬರುವುದರಿಂದ ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ಹಾಗೂ ದಂಪತಿಗಳಿಗೆ ಸಂತಾನ ಭಾಗ್ಯದ ಚಿಂತೆಯನ್ನು ಹಾಗೂ ರಾಜಕೀಯದವರಿಗೆ ಮಿತ್ರರಿಂದ ದ್ರೋಹವನ್ನು ಹಾಗೂ ಸ್ಥಾನ ಪಲ್ಲಟವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ದ್ವಿತೀಯ ರಾಶಿಯಾಗಿರ್ತಕ್ಕಂತಹ ಕನ್ಯೆಯಲ್ಲಿ ಕೇತುನು ಇರುವಾಗ ಎರಡನೆಯ ಸಂತಾನಕ್ಕಾಗಿ ಯಾರೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಆದಾಯವನ್ನು, ಅಂದರೆ ಸ್ವಲ್ಪ ಮಟ್ಟಿಗೆ ಸಣ್ಣ ಮಕ್ಕಳನ್ನು ವಿದೇಶಕ್ಕೆ ಕಳಿಸಬೇಕು ಅಂತ ಹೇಳಿ ತಿಳಿದುಕೊಂಡಿದ್ದೀರೋ ಅವರಿಗೆ ಇಷ್ಟಾರ್ಥಗಳನ್ನು, ಅಂದರೆ ವಿದೇಶಕ್ಕೆ ಕಳಿಸಲಿಕ್ಕೆ ಬೇಕಾಗಿರ್ತಕ್ಕಂತಹ ಆರ್ಥಿಕ ಅಭಿವೃದ್ಧಿಯನ್ನು ಹಾಗೂ ವಿದೇಶದಲ್ಲಿ ಕೆಲಸ ಮಾಡುವವರಿಗೆ ಸ್ವಲ್ಪ ಮಟ್ಟಿಗೆ ಲಾಭವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಇನ್ನಷ್ಟು ಲಾಭ ಸಿದ್ಧಿಯಾಗಬೇಕಾದರೆ ಕೇತುವಿನಿಂದ ಸೂಚಿಸಲ್ಪಡತಕ್ಕಂತಹ ಗಣಪತಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಈ ರೀತಿಯಾಗಿರ್ತಕ್ಕಂತಹ ಸಿಂಹರಾಶಿಯವರಿಗೆ ಗ್ರಹಗಳ ಗತಿಯ ಮೇಲೆಗೆ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಶುಭ ಫಲವು ದೇವತಾ ಅನುಗ್ರಹದಿಂದ ಇನ್ನಷ್ಟು ಅತಿಶುಭವಾಗಿ ಫಲಗಳನ್ನು ಸಿದ್ಧಿಯಾಗತಕ್ಕಂತಹ ಯೋಗವನ್ನು, ಗ್ರಹಗಳ ಗತಿಯ ಮೇಲೆಗೆ ಇರತಕ್ಕಂತಹ ಅಶುಭವೂ ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ನಿಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.